ನಮಸ್ಕಾರ ರೈತ ಬಾಂಧವರಿಗೆ ಹಾಗೂ ನನ್ನ ಎಲ್ಲ ಪ್ರಿಯ ವೀಕ್ಷಕರಿಗೂ. ಇವತ್ತು ನಾವು ನುಲ್ವಿ ಜಾನುವಾರು ಮಾರುಕಟ್ಟೆಗೆ ಬಂದಿದ್ವಿ. ಒಳ್ಳೊಳ್ಳೆ ಜಾನುವಾರುಗಳು ಬಂದವು ಇವತ್ತು. ಒಳ್ಳೆ ಸೈಜ್ ಇರ್ತಕ್ಕಂಥ ಜಾನುವಾರುಗಳು ಅದಾವು.
ಹದಿನೈದು ಇಪ್ಪತ್ತು ದಿವಸ ಆತು ಈಗ ಆಕೆ.
ಒಂದು ಲೆಕ್ಕಕ್ಕೆ ಗುಡಿ ಕುಡಿತಿ ದನಗಳು.
ಎಂಟು ದಿವಸ ಸುಶ್ರುತ್ ದವಾಖಾನೆಗೆ ಅಡ್ಮಿಟ್ ಆದ್ರ ಅರವತ್ತು ಸಾವಿರ ರೂಪಾಯಿ. ಹೊಳ್ಳಿ ನರ್ವ್ ಇದು ನರ್ವ್ದು ಎಲ್ಲ ಸ್ಕ್ಯಾನ್ ಮಾಡಿಸಿ ಎಲ್ಲ ಮಾಡಿದ್ರು ಅದು ನಾರ್ಮಲ್ ಆಗಿ.
ಒಳ್ಳೆ ಸೈಜ್ ಇರ್ತಕ್ಕಂಥ ಜಾನುವಾರುಗಳು ಅದಾವು.
ಒಂದೀಟ ಗಾಡಿಯಾಗ ಒಂದೀಟ್ ಕಾಲ್ ಪೆಟ್ಟಿಸ್ ಇಟ್ಕೊಳಕೇನ ಎತ್ ಕಾಲ್ ಬೀಳಲ್ಲ, ಎರಡು ಕಡೆ ಗ್ಯಾರಂಟಿ ಕೊಡ್ತಾನೆ. ಎಡಿಗೆ ಅಂದ್ರೆ ಇವ್ನು ಒಯ್ಯು ಕುರ್ರಾಕ ಯಾಕ ನೀವು ಹಾ.
ಎಡಿಗಾದ್ರೆ ಯಾವ್ರದ್ದು ರೀ?
ಸಿಗಲ್ರಿ.
ಕುಸುಗಲ್. ಏನು ರೇಟ್ ಹೇಳಿರಿ ನಾ?
ಒಂದು ಹತ್ತು ಏನು
ಒಂದು ಲಕ್ಷ ಹತ್ತು ಸಾವಿರ. ಬಾಯ್ಲಿ ಹೆಂಗದವ್ ರೀ?
ಅರ ಕಡಿಮೆ ಅದಾವಲ್ಲ.
ಕಡೆಯಲ್ಲ, ಎರಡೂ ಕಡೆಯಲ್ಲ. ಓಡಾಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ? ಏನು ರೇಟ್ ಹೇಳಿರಿ?
ಒಂದು ಹತ್ತು ಏನು ಲಾಸ್ಟ್ ಒಂದು ಬಿಡ್ಬಿಡ್ತೇನೆ.
ಒಂದು ಹತ್ತು ಹೇಳಿದ್ರು ರೀ. ಒಂದ್ರ ಮೇಲೆ ಸ್ವಲ್ಪ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ. ಹ್ಞೂ ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ತೊಂಬತ್ತೊಂದು ಹತ್ತು ನಲವತ್ತೆಂಟು ತೊಂಬತ್ತು ಜೀರೋ ಆರು.
ತೊಂಬತ್ತೊಂದು ಹತ್ತು ನಲವತ್ತೆಂಟು ತೊಂಬತ್ತು ಜೀರೋ ಆರು. ಓಕೆ, ಕಾಯಂ ಇರ್ತಾವಲ್ಲ ರೀ ನಿಮ್ಮ ಹತ್ರ?
ಕಾಯಿ ಬಿಡ್ತಾರೆ.
ಹ್ಞೂ. ಇವೇ ಎರಡು ಜೋಡಿ ಇದಾವ್ರಿ ಈಗ?
ಇವೆ ನೋಡಿ.
ಹ್ಞೂ ರೀ. ಒಂಟಿ ಅದು ಓರಿ ನಿಮ್ದು ರೀ?
ಅಲ್ರಿ.
ಹ್ಞೂ. ನೋಡ್ರಿ, ಕುಸುಗುಲದ್ದು ಅಂತ ಒಳ್ಳೆ ಎತ್ತುಗಳು ಅದಾವು. ಕಲಾಗೆಲ್ಲ ಭಾಳ ಸುದ್ದ ಅದಾವು. ನೋಡ್ಲಿಕ್ಕೆ ಬ ಗ್ಯಾರಂಟಿ ಅದಾವ ಅಂತಂದ್ರೆ ನೋಡ್ರಿ.
ಕರೆ ಮದ್ದು ಹಾಕೊಡ್ತಾರೆ.
ಇನ್ನೂ ಕೊಡ್ತಾವನ್ರಿ ದನಗಳು?
ಏ ಕೊಡ್ತಾವಣ್ಣ, ಹ್ಞೂ ಕೊಡ್ತಾರೆ.
ಹ್ಞೂ ರೀ. ಇನ್ನು ಮೇಲೆ ಕೊಡ್ತಾವ್ರಿ.
ಇನ್ಮೇಲೆ ಕೊಡ್ತಾರೆ, ಒಟ್ಟು ಹತ್ತಾಗಿನ ಕೊಡ್ತಾರೆ.
ಹಾಂ, ಹತ್ತಾದ ಮೇಲೆ ಕೊಡ್ತೈತ್ರಿ ಇಲ್ಲಿ.
ಹ್ಞೂ ರೀ, ಕೊಡ್ತಾರೆ.
ಹಾಂ, ನೂಲು ಮಾರ್ಕೆಟ್ ಸ್ವಲ್ಪ ಲೇಟಾಗಿ ಕೊಡ್ತೈತ್ರಿ ದನಗಳು.
ಹ್ಞೂ, ಲೇಟ್ ಕೊಡ್ತಾರೆ. ಹನ್ನೆರಡು ಗಂಟೆ ಅಂದ್ರೆ ಬಜೆಟ್ ಕೊಡ್ತಾರೆ.
ಅಣ್ಣ, ಹನ್ನೆರಡು ಗಂಟೆ ಜೋರಾಗತ್ತಲ್ಲ ರೀ.
ಹ್ಞೂ ರೀ.
ಸರಿ ಸರಿ. ನಮಸ್ಕಾರ ರೀ.
ನಮಸ್ಕಾರ ಅಣ್ಣ.
ಯಾವ್ರದ್ದು ರೀ ಇವು?
ದೇವನೂರದ್ದು.
ದೇವನೂರು.
ಹ್ಞೂ ರೀ.
ಏನು ರೇಟ್ ಹೇಳಿರಿ ಅಣ್ಣ?
ಒಂದು ಹದಿನೈದು ಹೇಳಿ.
ಒಂದು ಲಕ್ಷ ಹದಿನೈದು ಸಾವಿರ. ಬಾಯ್ಲಿ ಹೆಂಗದವ ರೀ?
ಎರಡಲ್ಲ ಅದಾವ.
ಎರಡು ಎರಡು ಎರಡಲ್ಲ. ರೇಟ್ ಕೊಡೋದು ರೀ?
ಕೊಡೋದು ಒಂದು ನಿಕ್ಕಿ ಬಂದ್ರೆ ಕೊಡೋದು.
ಒಂದು ನಿಕ್ಕೆ ಬಂದ್ರೆ ಕೊಡ್ತೀರಿ. ಹಾಂ, ಓಡೋಕ್ಕೆಲ್ಲ ಗ್ಯಾರಂಟಿ ಅದಾವ ರೀ?
ಗ್ಯಾರಂಟಿ ಅದಾವ.
ಹ್ಞೂ ರೀ ಹ್ಞೂ ರೀ.
ಬೇಕಾದ ಕೊಡ್ಕೊರಿ ನೀವು.
ಒಟ್ಟು ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ತೊಂಬತ್ತೊಂದು ರೀ.
ತೊಂಬತ್ತೊಂದು ಅರವತ್ತ್ನಾಲ್ಕು ಮೂವತ್ತೇಳು ಇಪ್ಪತ್ತೊಂದು ಹದಿಮೂರು.
ಅರವತ್ನಾಲ್ಕು ಮೂವತ್ತೇಳು ಇಪ್ಪತ್ತೊಂದು ಹದಿಮೂರು.
ಓಕೆ ರೀ.
ಅದು ಐತ್ರಿ.
ಹ್ಞೂ ರೀ.
ಏ ಹುಟ್ಟುಗೋಡವು ಇನ್ನೂ ಪರಿಚಯ ಇಲ್ಲ ನಾ.
ಒಳ್ಳೆ ಜಾನುವಾರುಗಳು ನೋಡಿರಿ. ಯಾರಾದರೂ ಬೇಕಾದ್ರೆ ರೈತರು ಸಂಪರ್ಕ ಮಾಡಿರಿ ಅವ್ರ ಅಣ್ಣವ್ರನ್ನ. ಬಿಡ್ರಿ ಅಣ್ಣ, ಒಟ್ಟು ಮುಂದೆ ಬಿಡ್ರಿ.
ರೈತ ಬಂದರೆ ಇವತ್ತು ನುಲ್ವಿ ಜಾನುವಾರು ಮಾರ್ಕೆಟಿಗೆ ಬಂದೀವಿ. ಇವು ಜೋಡಿ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕೆ ವ್ಯಾಪಾರ ಆದ್ವಂತ ನೋಡ್ರಿ. ಒಳ್ಳೆ ಸೈಜ್ ದನಗಳು.
ಏ, ನಮ್ಮ ಹೆಣ್ಮಕ್ಳು ಬಂದಾರಲ್ಲಿ, ನಮ್ಮ ಹೆಣ್ಮಕ್ಳು ಬಂದಾರ, ನಿನ್ನ ಮಗಳು ಬಂದಾಳ.
ನಮಸ್ಕಾರ ರೀ. ಯಾವ ಯಾವ್ರದ್ರಿ ಇದು?
ಮಿಸ್ರು ಹೊಡಿದ್ರಿ.
ಮಿಸ್ರಿ ಕೊಟ್ಟಿ. ಏನು ರೇಟ್ ಹೇಳಿರಿ?
ಇದಕ್ಕೆ ಐವತ್ತೆಂಟು ಹೇಳ್ತೀನಿ.
ಒಂಟಿಗೆ ಐತ್ರಿ ಅದು?
ಒಂಟಿ.
ಎಡಕ್ಕೆ ಐತ್ರಿ ಬಲಕ್ಕೆ ಐತೆ?
ಎರಡು ಕಡೆ ಐತಿ.
ಎರಡು ಕಡೆ ಐತಲ್ರಿ. ಫೈನಲ್ ಕೊಡುದ್ರಿ?
ಫೈನಲ್ ಕೊಡೋದು ಒಂದು ಐವತ್ತೈದು.
ಐವತ್ತೈದು ಬಂದ್ರೆ ಕೊಡ್ತೀರಿ. ಹ್ಞೂ, ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
ಎಪ್ಪತ್ತೊಂಬತ್ತು ರೀ.
ಎಪ್ಪತ್ತೊಂಬತ್ತು ಎಪ್ಪತ್ತೈದು ಎಂಬತ್ನಾಲ್ಕು ಇಪ್ಪತ್ತೊಂಬತ್ತು ಎಪ್ಪತ್ತೆರಡು.
ಎಪ್ಪತ್ತೈದು ಎಂಬತ್ನಾಲ್ಕು ಇಪ್ಪತ್ತೊಂಬತ್ತು ಎಪ್ಪತ್ತೆರಡು.
ಇನ್ನು ಮನ್ಯಾಗ ಅದಾವನ್ರಿ?
ಮನ್ಯಾಗ ಅದಾವ.
ಹ್ಞೂ ಹ್ಞೂ ಎಷ್ಟು ಜೋಡಿ ಅದಾವ ರೀ?
ಮನ್ಯಾಗ ಒಂದು ಜೊತೆ ಐತಿ.
ಇನ್ನೊಂದು ಜೊತೆ ಐತ್ರಿ. ಕರುಗಳು ಅದಾವ ರೀ? ಜವಾರಿವು? ಹಾಂ ಸರಿ, ರೈತರು ಕರೆ ಮಾಡ್ತಾರೆ ಯಾರಾದ್ರೆ. ನುಲ್ವಿ ಜಾನುವಾರು ಮಾರುಕಟ್ಟೆಗೆ ಬಂದೀವಿ ಇವತ್ತು. ದನಗಳು ಕೂಡ್ಲಿಕ್ಕತ್ತೈತಿ ಇವಾಗ. ಪ್ರತಿ ಗುರುವಾರಕ್ಕೊಮ್ಮೆ ನಡೀತೈತಿ. ಅವ್ರದ್ರಿ ಇದು?
ಆರಿ ಊಟಕಾರಿ.
ಬೊಮ್ಮ ಸಮುದ್ರ.
ಓರ್ ಬೊಮ್ಮಸಮುದ್ರ.
ಬೊಮ್ಮ ಸಮುದ್ರ.
ಏನು ರೇಟ್ ಹೇಳಿರಿ ಅದಕ್ಕೆ?
ಮೂವತ್ತೈದು.
ಮೂವತ್ತ ಐದು.
ಐದು.
ಬಾಯ್ಲಿ ಹೆಂಗಿದ್ರಿ?
ಎರಡಲ್ಲ.
ಎರಡಲ್ಲ. ಫೈನಲ್ ಕೊಡುದ್ರಿ?
ಒಂದೆರಡು ಕಡಿಮೆ ಬಂದ್ರೆ ಕೊಡೋದು.
ಸ್ವಲ್ಪ ಹೆಚ್ಚು ಕಮ್ಮಿ ವ್ಯಾಪಾರ ಬಂದ್ರೆ ಕೊಡ್ತೀರಿ.
ಹಾಂ,
ಹ್ಞೂ, ಊಟಕ್ಕೆಲ್ಲ ಗ್ಯಾರಂಟಿ ಮಾಡಿರ?
ಒಮ್ಮೆ ಹುಡೇವ್ರಿ.
ಹ್ಞೂ
ಅದೇ ಮತ್ತು ಈಗ ಒಂದೇ ಸಿಂಗಲ್ ಆಗಿದ್ದಕ್ಕೆ.
ಹ್ಞೂ ಹ್ಞೂ ಒಟ್ಟು ನಗವಾರಿ ಮಾಡಿರಿ.
ಹಾಂ, ನವರ್ ಮಾಡಿ.
ಮತ್ತು ಮೊಬೈಲ್ ನಂಬರ್ ಹೇಳ್ರಿ ನಿಮ್ಮದು.
Double nine seven two four nine eight double six one.
Double nine seven two four nine eight double six one. ಹ್ಞೂ ನೋಡಿರಿ, ಇವಾಗ ಸಾగు ಮಾಡಿರಂತ ಅನ್ನೋರು. ಇದು ನುಲ್ವಿ ಜಾನುವಾರು ಮಾರ್ಕೆಟಿಗೆ ಬಂದೈತಿ. ಯಾರಾದರೂ ಬೇಕಾದ್ರೆ ಇವ್ರನ್ನ ಸಂಪರ್ಕ ಮಾಡಿರಿ.
ಬಿಚ್ಚಿಲ್ಲ.
ಭಾರಿ ಸೈಜ್ ಇರ್ತಕ್ಕಂಥ ಜಾನುವಾರುಗಳು.
ನಮ್ಮ ಕೈಯಾಗ ಕೊಡಕ್ ಹೇಳ್ತಾರೆ.
ನುಲ್ವಿ ಜಾನುವಾರು ಮಾರುಕಟ್ಟೆ
ಯಾಕೋ ಇದಲ್ಲ ಏಳು ಪದ್ಧತಿ ಅನ್ನೋದು,
ವ್ಯಾಪಾರಸ್ಥಕ್ಕೆ ಮತ್ತೆ ಕರೆದು ಕೊಟ್ಟು ಬಿಡ್ತೇವೆ ನಾವು, ತೊಗೊಂಡೋಗ್ರಿ ನಿಮ್ಗೆ ಇದ್ದಲ್ಲಿ ಕೊಡ್ರಿ.
ಏಳು ಏಳು ಪದ್ಧತಿ ಅಲ್ಲ ನೀವು. ಅದಕ್ಕೆ ಹಿಂಗೆ ಅದ ಇರಪ್ಪ ಅಂದ್ರೆ ಕಡಿಮೆ ನಮ್ಗೆ ಹೆಚ್ಚು ಹಾಡ್ತಾನ.
ವ್ಯಾಪಾರ ನಡೀಲಿಕ್ಕತ್ತವು
ಮತ್ತೆ ಯಾವ ಲೋಟ ಕೊಡ್ತೀವಿ ಈಗ
ರೀ.
ನಮಸ್ಕಾರ ರೀ.
ಯಾವ್ದು ರೀ ನಾವು?
ಗಬ್ಬರ್ದು ರೀ.
ಗಬ್ಬರದ್ದು.
ಹಾಂ,
ಅನ್ನಾರ ಬರೀಲೆ
ಏನು ರೇಟ್ ಹೇಳಿರಿ ನಾ?
ಒಂದು ಅರವತ್ತೇಳು ಅರವತ್ತು ಸಾವಿರ
ಒಂದು ಲಕ್ಷ ಅರವತ್ತು ಸಾವಿರ. ಬಾಯ್ಲಿ ಹೆಂಗದವ ರೀ?
ಕಡೆಯಲ್ಲ ಅದಾವ.
ಕಡಿಯಲ್ಲ. ಫೈನಲ್ ಕೊಡೋದು ರೀ?
ಒಂದು ಐವತ್ತು ಬಂದರು.
ಒಂದು ಐವತ್ತು ಬಂದ್ರೆ ಕೊಡ್ತೀರಿ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಣ್ಣ.
Nine double eight six two one zero seven five five three five.
Nine double eight six two one zero seven five. ಕೊಡೋಕ್ಕೆಲ್ಲ ಖಾತ್ರಿ ಅದಾವ ರೀ. ಹ್ಞೂ ರೀ.
ಕೊಡಾಕತ್ರಿ.
ಹ್ಞೂ ನೋಡಿರಿ, ಭಾರಿ ಸೈಜ್ ಇರ್ತಕ್ಕಂಥ ಹೋರಿಗಳು ಗಬ್ಬುರದ್ದು.
ನೋಡ್ರಿ ಬರ್ರಿ ಮೊನ್ನೆ ಹೋಗಿ ಕೇಳ, ಮೊನ್ನೆ ಹೋಗಿ ಕೇಳ, ಮೊನ್ನೆ ಒಂದ್ ಎತ್ತು ನಲವತ್ತೆರಡು ಸಾವಿರ ಕೊಟ್ಟು ನೀವು ನಲವತ್ತೆರಡು ಸಾವಿರ ಕೊಡಪ್ಪ ನಿಜವೇ ಗೊತ್ತು. ನಲವತ್ತೆರಡು ಸಾವಿರ ಕೊಟ್ಟನಿ, ಸಾವಿರದ ನಲವತ್ತು ತೊಗೊಂಡ್ರ
ನುಲ್ವಿ ಜಾನುವಾರು ಮಾರುಕಟ್ಟೆಗೆ ಬಂದೀವಿ ಇವತ್ತು.
ಅಲ್ಲ, ಒಂದ್ ಸಾವಿರ ತೊಗೊಂಡಿಗಾರ ನನಗೆ ಇಲ್ಲ.
ಭಾರಿ ಸೈಜ್ ವ್ಯಾಪಾರ ನಡೀಲಿಕ್ಕತ್ತವು.
ಏನ್ ಮಾಡ್ಕೊಂಡು ಏನ್ ಮಾಡೋದು ಈಗ? ಅಲ್ಲ.
ಜವಾರಿ ಒಳ್ಳೆ ಜಾನುವಾರುಗಳು ನೋಡ್ರಿ. ಎರಡು ಕಡಿಮೆ ತೊಂಬತ್ತು ಸಾವಿರಕ್ಕೆ ಆದವ್ರೆ ನಿಮ್ಮ ಅಲ್ರ?
ಹ್ಞೂ ಹ್ಞೂ ನಾಲ್ಕು ಜೊತೆ ಅವ್ರಿ.
ಎಷ್ಟು ಜೋಡಿ ತಂದಿರಿ ಇವತ್ತು? ನಾಲ್ಕು ಜೊತೆ. ಈ ಜೋಡಿಗೆ ಏನು ಹೇಳಿರಿ ರೇಟ್?
ಒಂದು ನಲ್ವತ್ತು ಹೇಳಿ.
ಒಂದು ಲಕ್ಷ ನಲ್ವತ್ತು ಸಾವಿರ. ಫೈನಲ್ ಕೊಡುದ್ರಿ?
ಒಂದು ಇಪ್ಪತ್ತಾರು ಕೊಡ್ಬೋದು.
ಒಂದು ಇಪ್ಪತ್ತಾದ್ರೆ ಕೊಡ್ತೀರಿ. ಹ್ಞೂ, ಆ ಕಡೆ ಜೋಡಿಗೆ ರೀ?
ಒಂದು ಮೂವತ್ತು ಹೇಳ್ತಾರೆ.
ಒಂದು ಲಕ್ಷ ಮೂವತ್ತು ಸಾವಿರ. ಹ್ಞೂ, ಬಾಯ್ಲಿ ಹೆಂಗದವ್ರಿ ಅವು?
ಅವು ಹಲ್ ಮುಗ್ಸಾರ.
ಅಲ್ಲಿ ಮುಗ್ಸೋಕೇನು ರೀ. ಇವು ರೀ ಬಾಯ್ಲೆ?
ಇವು ಹಲ್ ಮುಗ್ಸಾರ.
ಅಲ್ಲಿ ಮುಗ್ಸೋ. ಮತ್ತು ಮೊಬೈಲ್ ನಂಬರ್ ಹೇಳಕ್ಕೆ ಬರ್ತಾನೆ ರೀ?
ಎಂಟು ಏಳು ರೀ.
ಎಂಟು ಏಳು ನಾಲ್ಕು ಒಂಬತ್ತು ಜೀರೋ ನಾಲ್ಕು ರೀ ಏಳು ಒಂಬತ್ತು ಡಬಲ್ ನಾಲ್ಕು ರೀ.
ನಾಲ್ಕು ಒಂಬತ್ತು ಜೀರೋ ನಾಲ್ಕು ಏಳು ಒಂಬತ್ತು ಡಬಲ್ ನಾಲ್ಕು.
ಹ್ಞೂ ರೀ. ನೋಡಿರಿ ಅನ್ನೋರ್ರಿ, ಯಾವ್ರೇನ ಮಿಸ್ರಿ ಕೊಟ್ಟಿವ್ರು ನೋಡಿರಿ.
ಮಿಸ್ರಿ ಕೊಟ್ರಿ.
ಒಳ್ಳೆ ಜಾನುವಾರುಗಳು ತರ್ತಾರೆ ಅನ್ನೋರ್ರೆ. ಒಳ್ಳೆ ಸೈಜ್ ಇರ್ತಕ್ಕಂಥ ಜಾನುವಾರುಗಳದವು. ಯಾರಾದರೂ ರೈತರು ಬೇಕಂದ್ರೆ ಕರೆ ಮಾಡಿರಿ. ಇವು ತೊಂಬತ್ತ
ಎರಡು ಕಡಿಮೆ ಆಗ್ಯಾವ.
ಒಂದು ಎರಡು ಕಡಿಮೆ ತೊಂಬತ್ತಕ್ಕೆ ನೋಡಿರಿ.
ಒಂಬತ್ತಕ್ಕೆ ಆಗ್ಯಾವ.
ಇವು ಎಂಬತ್ತೆರಡು ಸಾವಿರ ರೂಪಾಯಿಗೆ ಆಗ್ಯಾವಂತೆ. ಒಳ್ಳೆ ಜಾನುವಾರುಗಳದವು, ಜವಾರಿ. ಯಾರಾದರೂ ಬೇಕಾದ್ರೆ ಅನ್ನೋರಿಗೆ ನಂಬರಿಗೆ ಕರೆ ಮಾಡಿರಿ. ಭಾರಿ ಸೈಜ್ ಇರ್ತಕ್ಕಂಥದ್ದು ನಮಗೆ. ಕರ್ಕೊಳ್ಳೋರಿಗೆ ರೈತರ ಇನ್ನೂ ಅಲ್ಲಿ ಮಾಡಿಲ್ಲ ಅಂತೀವಿ. ಅಣ್ಣ ರೀ, ಏನು ರೇಟ್ ಏನು ರೇಟ್ ಏನು ರೀ? ಐವತ್ತೈದು. ಅಲ್ಲಿ ಮಾಡಿಲ್ಲ ರೀ ಇನ್ನೂ? ಅಲ್ಲಿ ಮಾಡಿಲ್ಲ. ಹ್ಞೂ ರೀ, ಅಲ್ಲಿ ಮಾಡಿಲ್ಲ ಅಂತ ನೋಡ್ರಿ. ಇದು ಐವತ್ತೈದು ಸಾವಿರ ಹೇಳ್ತಾರೆ. ಒಳ್ಳೆ ಸ್ಪೀಡ್ ಇರ್ತಕ್ಕಂಥ ಹೋರಿ ಐತಿದು. ಯಾವ ಊರದ್ದು ರೀ ನಾವು?
ನಾ ಬುಡ್ಸಿಂಗ್.
ಗುರ್ಸಿಂಗಿ. ಏನು ರೇಟ್ ಹೇಳಿರಿ ಅಣ್ಣ?
ಒಂದು ಇಪ್ಪತ್ತೇಳು.
ಒಂದು ಲಕ್ಷ ಇಪ್ಪತ್ತು ಸಾವಿರ. ಬಾಯ್ಲಿ ಹೆಂಗದವು ರೀ?
ಆರ್ಲದ.
ಎರಡು ಆರು ಆರಲ್ಲ. ಫೈನಲ್ ಕೊಡೋದು ರೀ?
ಫೈನಲ್ ಒಂದು ಬಂದು ಬಿಡ್ತೇವೆ.
ಒಂದು ಲಕ್ಷ ಬಂದ್ರೆ ಬಿಡ್ತೀರಿ. ಹುಡಕ್ಕೆಲ್ಲ ಕತ್ರಿ ಅದಾವಲ್ಲ ರೀ?
ಖಾತ್ರಿ ಅದ, ಎರಡು ಕಡೆ ಬೇಕಾದ್ರೆ.
ಎರಡು ಕಡೆ ಬೇಕಾದಂಗೆ ಹುಡ್ಕೊಳ್ರಿ. ಹ್ಞೂ, ಮೊಬೈಲ್ ನಂಬರ್ ಯಾಕೆ ಬರ್ತೀರಾ?
ಹೇಳ್ತೇವೆ.
ಹೇಳ್ರಿ ಅಣ್ಣ.
ಎಂಟು ನಾಲ್ಕು ಒಂಬತ್ತು ಏಳು ಡಬಲ್ ಎಂಟು ಮೂವತ್ತೊಂಬತ್ತು ಒಂಬತ್ತು ಅರವತ್ತೈದು ಐದು.
ಎಂಟು ನಾಲ್ಕು ಒಂಬತ್ತು ಏಳು ಡಬಲ್ ಎಂಟು ಮೂವತ್ತು ಮೂವತ್ತೊಂಬತ್ತು ಅರವತ್ತು ಐದು. ಓಕೆ ರೀ. ನೋಡಿರಿ, ನುಲ್ವಿ ಜಾನುವಾರು ಮಾರ್ಕೆಟ್ ಒಳಗೆ ಅದಾವು. ಅಣ್ಣವ್ರ ಹತ್ರ ಊಡ್ಲಿಕ್ಕೆಲ್ಲ ಗ್ಯಾರಂಟಿ ಅದಾವ ಅಂತ ಹೇಳ್ತಾರೆ. ಮೇಯಕ್ಕೂ ಕಾಡು ಅದಾವು, ಎರಡು ಕಡೆ ಅದಾವಂತ, ಖಾತ್ರಿ ಅದಾವ ಅಂತ ಹೇಳ್ತಾರೆ. ರೈತರಲ್ರ, ವ್ಯಾಪಾರಸ್ಥರು ಏನಲ್ಲ.
ಹೌದು.
ಹ್ಞೂ ನೋಡಿರಿ, ರೈತರ ಕಡೆ ಅದಾವು ಇವು. ಒಳ್ಳೆ ಜಾನುವಾರು ಅದಾವು. ಯಾರಾದರೂ ಬೇಕಾದ್ರೆ ಅವ್ರಿಗೆ ಕರೆ ಮಾಡಿರಿ ಅಣ್ಣವ್ರಿಗೆ. ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಣ್ಣ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ರೀ.
ಯಾವ್ರು ರೀ?
ದಾಸೋಪ್ ರೀ.
ದಾಸ್ತಿಕೊಪ್ಪ. ಒಂಟಿಗೆ ಐತ್ರಿ ಇದು?
ಒಂಟೆ ಐತ್ರಿ.
ಏನು ರೇಟ್ ಹೇಳಿರಿ ಅಣ್ಣ?
ಅಣ್ಣ, ಇದಕ್ಕೆ ಅರವತ್ತೈದು ಹೇಳ್ತಾನೆ.
ಅರವತ್ತೈದು ಸಾವಿರ. ಬಾಯ್ಲಿ ಹೆಂಗೈತ್ರಿ?
ಹಾಲು ಮಾಡೈತೇನೆ.
ಅಲ್ಲಿ ಮಾಡೈತ್ರಿ. ಫೈನಲ್ ಕೊಡೋದ್ರಿ?
ಫೈನಲ್ ಐವತ್ತು ಸಾವಿರ ಬಂದ್ರೆ ಕೊಡ್ದ.
ಐವತ್ತು ಸಾವಿರ ಬಂದು ಕೊಡ್ತೀರಿ. ಎಷ್ಟು ಹೊಡಿತೀನಿ ರೀ ಇವತ್ತು?
ಇವತ್ತೊಂದು ಮೂರು ಜೊತೆ ಒಂದು ಒಂಟಿ ತಂದೇವ್ರಿ.
ಮೂರು ಜೊತೆ ಒಂದು ಒಂಟಿಗೆ ಐತ್ರಿ. ಇವು ಬಾಯ್ಲಿ ಹೆಂಗದವ್ರಿ ಅಣ್ಣ?
ಇವೆರಡು ಎರಡಲ್ದವ್ರಿ, ಎರಡು ಎರಡು ಎರಡು.
ಎರಡು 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 ಅಲ್ಲ ಅದಾವ ರೀ. ಹ್ಞೂ ರೀ. ಏನು ರೇಟ್ ಹೇಳಿರಿ ಅಣ್ಣ ಇವಕ್ಕೆ?
ಅಣ್ಣ, ಯಾಕೋ ಒಂದು ಮೂವತ್ತೈದು ಹೇಳ್ತಾನೆ.
ಒಂದು ಲಕ್ಷ ಮೂವತ್ತೈದು ಸಾವಿರ. ಫೈನಲ್ ಕೊಡೋದ್ರಿ?
ಅಣ್ಣ, ಒಂದು ಮೂವತ್ತು ಬಂದ್ರೆ ಕೊಡು.
ಒಂದು ಮೂವತ್ತು ಬಂದ್ರೆ ಕೊಡ್ತೀರಿ.
ಒಂದು ಮೂವತ್ತು.
ಹಾಂ, ಹೂಡ್ಲಿಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ?
ಹಾಂ, ಹುಡಾಕೆಲ್ಲ ಗ್ಯಾರಂಟಿ ಅದ.
ಹ್ಞೂ ರೀ. ಈ ಜೋಡಿಗೆ ಏನು ಹೇಳಿರಿ?
ಅಣ್ಣ, ಒಂದು ಒಂದು ಇಪ್ಪತ್ತೈದು ಹೇಳ್ತಾನೆ ನೋಡಿ.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ.
ಒಂದು ಇಪ್ಪತ್ತೈದು.
ಹ್ಞೂ ರೀ. ಫೈನಲ್ ಕೊಡೋದ್ರಿ?
ಅಣ್ಣ, ಒಂದು ಇಪ್ಪತ್ತೈದು ಕೊಡು.
ಒಂದು ಇಪ್ಪತ್ತಾರು ಕೊಡ್ತೀರಿ. ಈ ಜೋಡಿ ಏನು ಹೇಳಿರಿ ಅಣ್ಣ?
ಅಣ್ಣ ಅದಕ್ಕೆ ಒಂದು ಲಕ್ಷ ಒಂದು ಅರವತ್ತೈದು ಹೇಳ್ತಾನೆ ನಾವು.
ಒಂದು ಅರವತ್ತೈದು ಫೈನಲ್ ಕೊಡೋದ್ರಿ?
ನಾವು ಒಂದು ಐದು ಬಂದ್ರೆ ಕೊಡ್ತೀವಿ.
ಒಂದು ಐವತ್ತು ಬಂದ್ರೆ ಕೊಡ್ತೀರಿ. ಇವು ಬಾಯ್ಲಿ ಹೆಂಗೆ ಅದಾವೆ ರೀ?
ಇವು ಆರ್ಲ ಕಡೆ ಅಣ್ಣ.
ಆರಲ್ಲ ಕಡೆಯಲ್ಲ.
ಆರ್ಲ ಕಡೆ.
ಹ್ಞೂ ರೀ. ನೋಡಿರಿ, ಒಳ್ಳೆ ಸೈಜ್ ಅದಾವು. ಅನ್ನೋರು ಜಾಸ್ತಿ ಕೊಟ್ಟಿದ್ದಾರೆ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
Nine seven four two three eight three last eight three ಅಣ್ಣ.
Nine seven four two three eight three eight eight three.
Eight three.
Okay ರೀ. ಅಣ್ಣ ರೀ, ಯಾವ್ದು ರೀ ಇವು?
ಕೊಲ್ಕಪ್ದು ರೀ.
ಏನು ರೇಟ್ ಹೇಳಿರಿ?
ಒಂದು ನಲವತ್ತೈದು.
ಒಂದು ಲಕ್ಷ ನಲವತ್ತೈದು ಸಾವಿರ. ಬಾಯ್ಲಿ ಹೆಂಗದವು ರೀ?
ಬಾಯಾಗ ಅದು ಎಡಲ್ ಐತ್ರಿ, ನಾಲ್ಕಲ್ಲಿಗೆ.
ಎರಡಲ್ಲ ಕಡೆ ಅಲ್ಲ ರೀ?
ಅದ ಈಗ ಎಡಲ್ ಐತ್ರಿ ಅದು.
ಹ್ಞೂ ರೀ.
ಹಾಂ, ಈಗ ನಾಲ್ಕಲ್ಲಿಗೆ ಹಾಲು ಕೆಡವಿ.
ನಾಲ್ಕಲ್ಲಿಗೆ ಅಲ್ಲಿ ಕಡಿಮೆ ಐತ್ರಿ. ಹಾಂ ರೀ. ಹಾಂ, ಏನು ರೇಟ್ ಏನೇ ಹೇಳಿದ್ರಿ?
ಒಂದು ನಲ್ವತ್ತು ರೀ.
ಒಂದು ನಲ್ವತ್ತು ಫೈನಲ್ ಕೊಡೋದು ರೀ. ಒಟ್ಟು ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ ವ್ಯಾಪಾರ?
ಹ್ಞೂ ರೀ.
ಹ್ಞೂ ರೀ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಾನು ನಿಮ್ಮದು.
ಎಂಬತ್ತೊಂದು ರೀ.
ಎಂಬತ್ತೊಂದು ನಲ್ವತ್ತೇಳು
ನಲ್ವತ್ತೇಳು ಎಪ್ಪತ್ತು ಎಂಬತ್ತೊಂದು ನಲ್ವತ್ತೇಳು ಎಪ್ಪತ್ತೆಂಟು ಹತ್ತು ಮೂವತ್ತೈದು ರೀ.
ಎಪ್ಪತ್ತೆಂಟು ಹತ್ತು ಮೂವತ್ತೈದು ರೀ.
ಹ್ಞೂ ಹ್ಞೂ ರೀ, ಗ್ಯಾರಂಟಿ ಅದಾವೆ.
ಹಾಂ, ಓಡೋಕ್ಕೆಲ್ಲ ಗ್ಯಾರಂಟಿ ಅದಾವಲ್ಲ ರೀ? ಹ್ಞೂ ರೀ. ಯಾರಾದರೂ ರೈತರು ಬೇಕಾದ್ರೆ ಸಂಪರ್ಕ ಮಾಡಿರಿ, ಓಡೋಕ್ಕೆಲ್ಲ ಗ್ಯಾರಂಟಿ ಅದಾವ ಅಂತ ಹೇಳ್ತಾರೆ ಅವರು. ಗಾಡಕ ಪಡಕ ಹಾಕಿರೇನು ರೀ? ಅಲ್ರಿ, ಗಾಡ ಗಾಡ ಬಂಡಿ ಏನ್ರ ಹೊಡೆದ್ರಿ?
ಗಾಡಕ್ಕೆ ಅದಕ್ಕೆ ಒಂದು ಹಾಕೀವಿ ರೀ.
ಗಾಡಕ್ಕಾದ್ರ ಒಂದ ಹಾಕಿವ್ರಿ.
ಅದು ಒಂದೇ ರೀ.
ಹ್ಞೂ, ಹತ್ತೊಂಬತ್ತು ಹದಿನೆಂಟು ಓಡೈತೆ ರೀ.
ಪ್ರೈಸ್ ಮಾಡೈತ್ರಿ? ಹತ್ತೊಂಬತ್ತು ನೂರ ಹದಿನ ಹದ್ ಹದಿನೆಂಟು ಹದಿನೆಂಟು ನೂರು ಹತ್ತೊಂಬತ್ತು ನೂರು ಹೊಡೈತ್ರಿ.
ಹದಿನೆಂಟು ನೂರು ಓಡೈತಿ. ಹ್ಞೂ,
ಹಾಂ ನೋಡಿರಿ, ಇದು ಯಾವ್ದಾದ್ರು ಗಾಡಕ್ಕೆ ಬೇಕಾದವ್ರು ಕರೆ ಮಾಡಿರಿ. ಇದೊಂದು ಗಾಡಕ್ಕೆ ಭಾರಿ ಸ್ಪೀಡ್ ಐತೆ ಅಂತ ನೋಡ್ರಿ ಇದು. ನೂರ ಹತ್ತು ಹದಿನೆಂಟು ನೂರು ಹತ್ತೊಂಬತ್ತು ನೂರು ಹಿಂಗೆ ಹೋಗೈತೆ ಅಂತ. ಏನು ಸ್ವಲ್ಪ ರೂಢಿ ಮಾಡ್ಕೊಂಡ್ರೆ ಪ್ರೈಸ್ ಮಾಡುವಂಥ ಇದ್ರೊಳಗೆ ಐತಿ. ಇನ್ನೊಂದು ಸಲ ಮೊಬೈಲ್ ನಂಬರ್ ಹೇಳ್ರಿ ನಿಮ್ಮದು.
ಎಂಬತ್ತೊಂದು ನಲ್ವತ್ತೇಳು ರೀ.
ಎಂಬತ್ತೊಂದು ನಲ್ವತ್ತೇಳು ಎಪ್ಪತ್ತೆಂಟು ಹತ್ತು ಮೂವತ್ತೈದು.
ಎಪ್ಪತ್ತೆಂಟು ಹತ್ತು ಮೂವತ್ತೈದು ರೀ. ಹ್ಞೂ ರೀ.
ಹ್ಞೂ ರೀ. ನೋಡಿರಿ, ಇದು ಗಾಡದವ್ರು ಯಾರಾದರೂ ಬೇಕಾದ್ರೆ ಇದು ಗಾಡ ಮಾಡ್ತೈತೆ ಅಂತ. ಒಳ್ಳೆ ಭಾರಿ ಓರಿ ಐತಿ ಇದು. ರನ್ನಿಂಗನು ಸ್ಪೀಡ್ ಐತಿ ಅಂತ. ಯಾರಾದ್ರೂ ಬೇಕಾದ್ರೆ ಕರೆ ಮಾಡಿರಿ. ಅಣ್ಣ ನಮಸ್ಕಾರ ರೀ. ಯಾವ್ರು ದೂರೇನ ಓರ್?
ಕಟ್ನೂರು ರೀ, ಕಟ್ನೂರು ಕಟ್ನೂರು.
ಏನು ರೇಟ್ ಹೇಳಿರಿ ನೀವು?
ಒಂದು ನಲ್ವತ್ತೈದು ಹೇಳತ್ರಿ.
ಒಂದು ಲಕ್ಷ ನಲ್ವತ್ತೈದು ಸಾವಿರ. ಬಾಯ್ಲಿ ಹೆಂಗದವು ರೀ?
ಬಾಯಾಗ ಬಾಯ್ ಮಾಡ್ಯಾವ್ರಿ.
ಬಾಯ್ ಮಾಡ್ಯಾವಲ್ಲ ರೀ. ಫೈನಲ್ ಕೊಡುದ್ರೇನ?
ಕೊಡೋದು ಒಂದು ಮೂವತ್ತೈದು ಬಂದು ಕೊಡ್ತೇವೆ ರೀ.
ಒಂದು ಮೂವತ್ತೈದು ಒಂದು ಕೊಡ್ತೀರಿ. ಓಡೋಕ್ಕೆಲ್ಲ ಗ್ಯಾರಂಟಿ ಅದಾವ ರೀ?
ಏ ಗ್ಯಾರಂಟಿ ರೀ.
ಹ್ಞೂ ರೀ. ರೈತರು ಅವ್ರಿ?
ಹಾಂ, ರೈತರ ರೀ.
ಹ್ಞೂ ರೀ. ಮತ್ತು ಮೊಬೈಲ್ ನಂಬರ್ ಹೇಳ್ರಿ ನಿಮ್ಮದು.
Seven eight one six eight three double eight four one.
Seven eight one six eight three double eight four one ಅಲ್ಲ ರೀ?
ಹಾಂ
ಎಸ್, ಇದು ಒಂದೇ ಜೋಡಿ ಐತ್ರಿ?
ಹಾಂ, ಇದೊಂದು ಜೋಡಿ ನಮ್ಮ.
ಹ್ಞೂ ರೀ. ಆ ಕಡೆಯಲ್ಲಿ ನಿಮ್ಮ ರೀ?
ಒಳ್ಳೆ ಜಾನುವಾರು ಅದ ನೋಡ್ರಿ. ಯಾರಾದರೂ ಬೇಕಾದ್ರೆ ರೈತರು ಕರೆ ಮಾಡ್ರಿ ಅವ್ರಿಗೆ ಅನ್ನೋರಿಗೆ. ಅಣ್ಣ ರೀ, ಯಾವ್ರದ್ದು ರೀ? ಏನು ರೇಟ್ ಹೇಳಿರೇನ?
ಏನು ಮಾಡಿದ್ರೆ ಒಂದು ಇಪ್ಪತ್ತು ರೀ.
ಒಂದು ಲಕ್ಷ ಇಪ್ಪತ್ತು ಸಾವಿರ. ಬಾಯ್ಲಿ ಹೆಂಗದವ ರೀ ಇವು?
ಇನ್ನೂ ಅಲ್ಲ ಚೇತಿ.
ಇನ್ನೂ ಅಲ್ಲಿ ಮಾಡಿಲ್ಲ ರೀ, ಎರಡೂ ಅಲ್ಲಿ ಮಾಡಿಲ್ಲ.
ಮಾಡಿ
ಫೈನಲ್ ಕೊಡುದ್ರಿ ಅಣ್ಣ?
ಒಂದು ಬಂದ್ರಿ.
ಒಂದು ಲಕ್ಷ ಬಂದ್ರೆ ಕೊಡ್ತೀರಿ. ನೋಡಕ್ಕೆ ಸಾಗು ಮಾಡಿರಿ.
ಸಾಗದವ್ರಿ.
ಹಾಂ, ಮತ್ತು ಮೊಬೈಲ್ ನಂಬರ್ ಹೇಳ್ರಿ ನಿಮ್ಮದು.
Nine double one zero four six eight three five four.
Nine double one zero four six eight three five four. ನೋಡಿರಿ, ಒಳ್ಳೆ ಹೋರಿಗಳು ಅದಾವು, ಇನ್ನೂ ಅಲ್ಲಿ ಮಾಡಿಲ್ಲ ಅಂತ.
YouTube ಒಳಗೆ ಹೋಗಿರ್ತಾವೆ ನೀವು? ಯೂಟ್ಯೂಬ್ ಒಳಗೆ ಹೋಗಿ.
ಹ್ಞೂ ರೀ, ಯೂಟ್ಯೂಬ್ ಜವಾರಿ ಹೋರಿ ಯೂಟ್ಯೂಬ್ ಚಾನಲ್ ಅಂತಂದ್ರಿ. ಒಳ್ಳೆ ಸೈ ಸೈಜ್ ಆಗ್ತದೆ ಮುಂದೆ, ಗ್ಯಾರಂಟಿ ಅದಾವ ಅಂತ ನೋಡ್ರಿ ಹೋರಿಗಳು. ಓಡಕ್ಕೆ ರೆಡಿ ಆಗ್ಯಾವಂತ. ಕಾಲ್ನವರ ಪಾಲ್ನವರ ಎಲ್ಲ ಸುದ್ದದವು. ಒಳ್ಳೆ ಶಾಟಿ ಒಳಗದ ಹೋರಿ.
ನೋಡ್ರಿ ಗೌಡ್ರೆ.
<laughs>